ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಅಕ್ಕನ ಮುಂದನೆ ತಾಳಿ ಕಟ್ಟೆ ಬಿಟ್ಟ ದೃಷ್ಟಿಗೆ ದತ್ತಾಬಾಯಿ. ಹಾಗಿದ್ರೆ ತಾಳಿ ಕಟ್ಟೋದ್ರ ಮುಖಾಂತರ ಅಕ್ಕನಿಗೆ ಬಿಸಿ ಮುಟ್ಸಿದ್ರ. ಅಕ್ಕನ ಬಂಡವಾಳ ಕರ್ಮಕಾಂಡ ದತ್ತನ ಮುಂದೆ ಬಟಾ ಬಯಲಾಗೆ ಬಿಡ್ತಾ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ನಿಜವಾಗ್ಲೂ ಕೂಡ ದೃಷ್ಟಿಯನ್ನ ಮನಸಾರೆ ಒಪ್ಪಿ ಅಪ್ಪಿದ್ದಾರೆ ಅಂತ ಹೇಳ್ಬೋದು. ಯಾವಾಗ ದೃಷ್ಟಿ ಮನೆಗೆ ಹೋದ್ರು ಅಲ್ಲಿ ದತ್ತನ ಮನಸ್ಥಿತಿ ನಿರ್ಧಾರನೇ ಬದಲಾಗಿ ಬಿಡ್ತು. ಅಲ್ಲಿವರೆಗೂ ಇಲ್ಲಿ ದೃಷ್ಟಿನ ಕಂಡ್ರೆ ಆದ್ರೂ ಕೂಡ ಆಗದೆ ಇದ್ದಂತಹ ದತ್ತಾಬಾಯ್ ಅವಳು ಮಾಡೋದನ್ನ ನೆನಪು ಮಾಡಿಕೊಂಡು ಕೋಪ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಶಿಕ್ಷೆ ಕೊಡ್ತಿದ್ದಂತಹ ದತ್ತಾಬಾಯ್, ದೃಷ್ಟಿ ಮನೆಗೆ ಹೋಗೋದಕ್ಕೆ ಕಂಡೀಷನ್ ಹಾಕಿದಂತಹ ದತ್ತಾಬಾಯ್ ಮನೆಗೆ ಹೋಗೋಕ್ಕೂ ಮುನ್ನನೇ ಕುಡಿದು ಹೋಗಬಾರ್ದು, ಅವಮಾನ ಆಗತ್ತೆ, ನಮ್ಮನ್ನ ಒಬ್ರು ಮನೆ ಕರೆದ್ರೆ ಕುಡ್ದು ಹೋಗೋದು ಸಭ್ಯತೆ ಅಲ್ಲ ಅಂತ ಹೇಳಿ ಕುಡಿದು ಹೋಗಬಾರ್ದು ಅಂತ ಡಿಸೈಡ್ ಮಾಡ್ಕೋತಾರೆ. ಆದ್ರೆ ಅವರ ಕೈ ಮೀರಿ ಶರು ದೊಡ್ಡ ಮಹಾ ನಾಟಕನೇ ಆಡದೆ ಇಲ್ಲಿ ದತ್ತಾಬಾಯಿಗೆ ಮತ್ ಬರೋ ಔಷಧಿನ ಮಿಕ್ಸ್ ಮಾಡಿ ಜ್ಯೂಸಲ್ಲಿ ಕುಡಿಸ್ಬಿಡ್ತಾರೆ. ಹಾಗಾಗಿ ಮತ್ತಿನಲ್ಲೇ ದತ್ತಾಬಾಯಿ ಹೋಗ್ಬೇಕಾಗತ್ತೆ. ಬಟ್ ದತ್ತಾಬಾಯಿಗೆ ಗೊತ್ತಿಲ್ಲ ನನಗೆ ಮತ್ತೇರಿದೆ ಅನ್ನೋದು ಗೊತ್ತಿದೆ, ಬಟ್ ಯಾಕೆ ಏನು ಅನ್ನೋ ಕ್ವೆಶನ್ ಮಾರ್ಕ್. ಬಟ್ ಯಾವುದೇ ಕಾರಣಕ್ಕೂ ಈ ಒಂದು ವಿಷಯ ಅವ್ರ ಮನೆಯವ್ರಿಗೆ ಗೊತ್ತಾಗಬಾರ್ದು ಅಂತ ಆಲ್ರೆಡಿ ದತ್ತಾಬಾಯಿ ಅನ್ಕೋತಿದ್ದಾರೆ. ಅಲ್ಲಿ ತನಕ ದೃಷ್ಟಿ ಕಂಡ್ರೆ ಆಗಿರ್ಲಿಲ್ಲ, ಬಟ್ ಆಲ್ರೆಡಿ ದೃಷ್ಟಿ ಬಗ್ಗೆ ಇರ್ತಕ್ಕಂಥ ಒಪಿನಿಯನ್ ದತ್ತಾಗೆ ಬದಲಾಗಿದೆ. ಜೊತೆಗೆ ದೃಷ್ಟಿ ಮನೆಗೆ ಬರ್ತಿದ್ದಾಗೆ ತುಂಬಾ ಆಕ್ಟಿವ್ ಆಗಿರೋ ಪ್ರಯತ್ನ ಮಾಡ್ತಿದ್ದಾರೆ. Because ನಾನು ಮತ್ತಲ್ಲಿದ್ದೀನಿ ಅಂತ ಗೊತ್ತಾದ್ರೆ ಮನೆಯವ್ರು ಕುಡ್ ಕುಡ್ತಿದ್ದೀನಿ ಅನ್ಕೋಬಹುದೇನೋ, ಅವಮಾನ ಆಗತ್ತೆ, ನಾನು ಅಮ್ ನನ್ನಿಂದ ಅವಮಾನ ಆಗಬಾರ್ದು ಅವ್ರಿಗೆ ಅಂತ ದತ್ತಾಬಾಯಿ ತುಂಬ ಕಂಟ್ರೋಲ್ ಮಾಡ್ತಿದ್ದಾರೆ. ಜೊತೆಗೆ ದತ್ತಾಬಾಯಿ ನಡ್ಕೋತಿರೋ ರೀತಿ ಮನೆಯವರೆಲ್ರಿಗೂ ಕೂಡ ತುಂಬ ಖುಷಿ ಆಗಿತ್ತು, ಯಾಕಂದ್ರೆ ಮನೆ ಮಗನಾಗಿ ನಡ್ಕೋತಾ ಇದ್ರು. ಜೊತೆಗೆ ಇಲ್ಲಿ ದೃಷ್ಟಿ ಮನೆಯವರು ತಾನು ಬಂದಿರೋ ದಿನ ಯುಗಾದಿ ಹಬ್ಬ ಆಚರಿಸಿದ್ದು ನಿಜವಾಗ್ಲೂ ಅವರ ಮನಸ್ಸನ್ನ ತಟ್ಟುತ್ತೆ. ಅಮ್ಮ ಹಬ್ಬಕ್ಕ ಹೇಳಿದ ಮಾತು ನೆನಪಾಗುತ್ತೆ, ನಮ್ಮನ್ನ ಯಾರು ಪ್ರೀತಿ ಮಾಡ್ತಾರೆ, ಆದರಿಸ್ತಾರೆ, ಕಾಳಜಿ ಮಾಡ್ತಾರೆ, ಅವ್ರಿಗೆ ಎಂದೂ ಕೂಡ ನೋವು ಮಾಡಬಾರ್ದು, ಅವಮಾನ ಮಾಡಬಾರ್ದು ಅಂತ. ಜೊತೆಗೆ ದೃಷ್ಟಿಯ ತನ್ನನ್ನ ಎಷ್ಟು ಪ್ರೀತಿ ಮಾಡ್ತಾಳೆ ಅನ್ನೋ ವಿಷಯ ದತ್ತಾಬಾಯಿಗೆ ಅವ್ರ ಮನೆಗೆ ಹೋದಾಗ ಗೊತ್ತಾಗುತ್ತೆ. ಅವ್ರು ಕೊಟ್ಟಿರ್ತಕ್ಕಂಥ ಪ್ರತಿ ಗಿಫ್ಟನ್ನ ತುಂಬಾ ಜೋಪಾನವಾಗಿ ಪ್ರಿಸರ್ವ್ ಮಾಡಿ ಇಟ್ಟಿರ್ತಾಳೆ. ಅದನ್ನ ನೋಡಿದ್ದೆ ದೃಷ್ಟಿ ಇಷ್ಟು ಪ್ರೀತಿ ಮಾಡ್ತಾಳೆ ಅಂತ ಹೇಳಿದ್ದೆ ನಿಜವಾಗ್ಲೂ ಅವರ ಮನಸ್ಸೇ ಬದಲಾಗಿ ಬಿಡುತ್ತೆ. ದೃಷ್ಟಿ ಬರ್ತಿದ್ದಾಗೆ ನಿನ್ನ ಪ್ರೀತಿ ನನ್ಗೆ ಅರ್ಥ ಆಗ್ಲಿಲ್ಲ, ದಯವಿಟ್ಟು ಕ್ಷಮಿಸ್ಬೇಡು ದೃಷ್ಟಿ, ನೀನು ನನ್ಗಷ್ಟು ಒಳ್ಳೇದು ಮಾಡಿದ್ರು ನೀನು ಮಾಡಿರೋ ಒಂದು ತಪ್ಪಿಟ್ಕೊಂಡು ನಿನಗೆ ಹಿಂಸೆ ಮಾಡಿದೆ, ಶಿಕ್ಷೆ ಕೊಟ್ಟೆ, ಆದರೆ ಯಾವ್ದನ್ನ ಕೂಡ ನಿನ್ನ ಮನಸ್ಸಿಗೆ ಹಾಕೊಳ್ಳಿಲ್ಲ, ಆದರೂ ಕೂಡ ನಾನು ನಿನ್ಗೆ ಎಷ್ಟೆಲ್ಲ ಹಿಂಸೆ ಮಾಡಿಬಿಟ್ಟೆ, ನನಗೆ ಈಗ ನಿನ್ನ ಪ್ರೀತಿ ಅರ್ಥ ಆಗಿದೆ, ನನ್ನನ್ನು ಕ್ಷಮಿಸ್ತೀಯಾ, ನನ್ನನ್ನು ಒಪ್ಕೋತೀಯಾ ಅಂತ ಹೇಳಿ ಕೇಳ್ಕೋತಾರೆ. ನಿಜವಾಗ್ಲೂ ದೃಷ್ಟಿಗೆ ತುಂಬ ಖುಷಿ ಆಗತ್ತೆ, ತನ್ನ ಬದುಕು ಸಿಕ್ತು, ತನ್ನವರು ತನ್ನನ್ನು ಒಪ್ಕೊಂಡ್ರು, ನನ್ನ ದೊರೆ ನನ್ನನ್ನು ಕ್ಷಮಿಸಿದ್ರು ಅಂತ. ನಾನು ತಪ್ಪು ಮಾಡಿದೆ ಅಂತ ನಿಮಗೆ ನೋವು ಬಂತು, ಶಿಕ್ಷೆ ಕೊಟ್ರಿ, ನಾನು ಯಾವತ್ತೂ ಅದನ್ನು ನೋವು ಅಂತ ಅನ್ಕೊಂಡೇ ಇಲ್ಲ ದೊರೆ, ಖಂಡಿತವಾಗ್ಲೂ ನನ್ಗೆ ಖುಷಿ ಆಗ್ತದೆ, ನೀವೇನು ಬೇಜಾರು ಮಾಡ್ಕೋಬೇಡಿ ಅಂತಾನೆ ಹೇಳ್ತಾಳೆ. ಅಲ್ಲಿ ಸೀಮಾ ಫೋಟೋನ ಕೂಡ ನೋಡ್ತಾರೆ ದತ್ತಾಬಾಯ್. ಬಟ್ ಸೀಮಾ ಫೋಟೋ ನೋಡಿದೆ ಮಂಚಾಗಿ ಕಾಣಿಸುತ್ತೆ, ಕ್ಲಿಯರ್ ಆಗಿ ಕಾಣಿಸೋದಿಲ್ಲ, ಅದು ಅವ್ರ ಅಕ್ಕ ರೂಪ ಅಂತ ಅನ್ಕೊಂಡ್ಬಿಡ್ತಾರೆ. ಜೊತೆಗೆ ಕ್ಲಿಯರ್ ಆಗಿ ಕಾಣಿಸ್ತಿಲ್ಲ ಅಂದ್ರೆ ದೃಷ್ಟಿಗೆ ಅನುಮಾನ ಬರ್ಬೋದು ಕುಡ್ತಿದ್ದೀನಿ ಅಂತ, ಅದನ್ನು ಹೇಳೋಕ್ ಹೋಗೋದಿಲ್ಲ.
ಆದ್ರೆ ಏನ್ ಮಾಡೋದು, ಹೋಗೋಕ್ಕೂ ಮುನ್ನಾನೇ ದತ್ತಾಬಾಯಿ ಕುಡ್ದಿದ್ದಾರೆ ಅನ್ನೋ ವಿಷಯ ಮನೆಯವರು ಎಲ್ರಿಗೂ ಗೊತ್ತಾಗುತ್ತೆ. Because ಅವರು ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಇದರಿಂದ ದೃಷ್ಟಿ ಮನ್ಸಿಗೆ ಘಾಸಿ ಆಗುತ್ತೆ. ಅಮ್ಮನ ಹತ್ರ ಕ್ಷಮೆ ಕೇಳ್ತಾರೆ. ನಿಮ್ಗೆ ಅವಮಾನ ಆಯ್ತು, ನನ್ ಗಂಡ ಕುಡ್ಕೊಂಡ್ ಬಂದ್ರು, ತಲೆ ಸುತ್ತ ಬಿದ್ರು ಅಂದಾಗ ಅದಕ್ಕೆ ಯಾಕೆ ಆ ರೀತಿ ಅನ್ಕೋತಿದ್ಯಾ? ನನ್ ಮೊದ್ಲೇ ಗೊತ್ತಿತ್ತು ಅವ್ರು ಕುಡ್ದು ಬಂದಿದ್ದಾರೆ ಅಂತ ದೃಷ್ಟಿ. ಹಾಗಾದ್ ಮಾತ್ರಕ್ಕೆ ಅವ್ರು ನಿಮ್ಮ ಅಪ್ಪನ ಥರ ನಡ್ಕೊಳ್ಳಿಲ್ಲ, ಕೋಪದಲ್ಲಿ ವ್ಯಂಗ್ಯ ಮಾಡಿ ಅವಮಾನ ಮಾಡೋ ಕೆಲಸ ಮಾಡಿಲ್ಲ. ಅಲ್ಲೇ ಗೊತ್ತಾಗತ್ತಲ್ವ ನಿಂದ ಗಂಡ ಹೇಗೆ ಅಂತ, ದೊರೆಗಳು ಹೇಗೆ ಅಂತ ಅಂತ ಹೇಳ್ತಿದ್ದಾಗೆ, ಆದ್ರೂ ಅಮ್ಮ ಅದೆಲ್ಲ ಮನ್ಸನ್ನ ಮಾಡಿದ್ದಲ್ಲ ಅಲ್ವಾ ಅವರು ಅಂದಾಗ ಎಲ್ಲರೂ ಕೂಡ ಹೇಳ್ತಾರೆ, ನಿಮ್ಮಪ್ಪ ಕೂಡ ಹೇಳ್ತಾರೆ, ಕುಡ್ತದಲ್ಲಿ ಅವ್ರು ಏನೇ ಮಾಡಿದ್ರು ಮನ್ಸಿಂದಾನೆ ಮಾಡ್ತಾರೆ, ಮನ್ಸಿಂದಾನೆ ಹೇಳ್ತಾರೆ ಅಂತ ಅಂತ ಹೇಳಿದಾಗ ದೃಷ್ಟಿಗೆ ಖುಷಿ ಆಗ್ಬಿಡತ್ತೆ. ಅಲ್ಲಿವರೆಗೂ ಎಲ್ಲ ನಾಟಕನ ಹಾಗಿದ್ರೆ ಎಲ್ಲ ಮತ್ತಲ್ಲಿ ಹೇಳಿದ್ದ ಅಂತ ದೃಷ್ಟಿಗೆ ಬೇಜಾರಾಗಿತ್ತು. ಆದ್ರೆ ಈಗ ಅಮ್ಮ ಮನ್ಸಿಂದಾನೇ ಹೇಳಿರ್ತಾರೆ ಅಂತ ಗೊತ್ತಾಗ್ತದಾಗೆ ಒಂದು ಕ್ಷಣ ಅವಳಿಗೆ ಸಮಾಧಾನ ಆಗತ್ತೆ. ತದನಂತರ ದತ್ತಾಬಾಯಿನ ಮನೆ ಕರ್ಕೊಂಡು ಹೋಗ್ತಾರೆ. ದತ್ತಾಬಾಯಿಗೆ ತುಂಬಾ ಕೋಪ ಇದೆ ಅವ್ರ ಮೇಲೆ. ಅವ್ರಿಗೆ ನಾನು ಕುಡ್ದಿಲ್ಲ, ಆದ್ರೂ ನನ್ಗೆ ಮತ್ತೆ ಹೇಗಿರ್ತು, ದೃಷ್ಟಿ ತಪ್ಪು ತಿಳ್ಕೊಂಡಿದ್ದಾಳೆ, ನಾನು ಕುಡ್ದು ಬಂದೆ ಅಂತ ಅನ್ಕೊಂಡಿದ್ದಾಳೆ, ಅವಮಾನ ಆಯ್ತು ಅನ್ಕೊಂಡಿದ್ದಾಳೆ, ಇಲ್ಲ ದೃಷ್ಟಿಗೆ ಬೇಜಾರಾಗಿದೆ, ಅವ್ರ ಮನೆಗೆ ಅವಮಾನ ಆಗಿದೆ, ಇಲ್ಲ ನಂಗೆ ಕ್ಷಮೆ ಕೇಳಬೇಕು ಅನ್ಕೊಂಡು ದೃಷ್ಟಿ ಹತ್ರ ಬಂದ್ರೆ ಅಲ್ಲಿ ದೃಷ್ಟಿ ಸೌಕರ್ಯ ಈಗ ನಿಮ್ಗೆ ತೃಪ್ತಿ ಆಯ್ತಲ್ವಾ, ನೀವು ಬರೋದಿಲ್ಲ ಅಂತಿದ್ರೆ ಆಮೇಲೆ ಬರೋಕೆ ಒಪ್ಕೊಂಡ್ರಿ, ಅವಮಾನ ಮಾಡಬೇಕು ಅಂತ ಅನ್ಕೊಂಡಿದ್ರಿ, ಅದನ್ನ ಸಾಧಿಸ್ಬಿಟ್ರಲ್ವಾ ನೀವು. ನಮ್ಮಮ್ಮ ಏನ್ ಮಾಡಿದ್ರು, ಅಪ್ಪ ಅಮ್ಮ ನಿಮ್ಗೋಸ್ಕರ ಎಷ್ಟೆಲ್ಲ ಅವ್ರ ಕಷ್ಟ ಮೀರಿ ಪ್ರಯತ್ನ ಪಟ್ಟಿದ್ರು, ಆದ್ರೆ ನಿಮ್ಮನ್ನ ದೇವ್ರ ತರ ನೋಡಿದ್ರು. ಗಂಡ ಮಗು ಕೇಳಿದ್ರು ಊಟ ಹಾಕ್ದೆ ದೇವ್ರಿಗೆ ನೈವೇದ್ಯ ಇಡಬೇಕು ಅಂತ ನಿಮ್ಗೋಸ್ಕರ ಕಾಯ್ತಾ ಇದ್ರು ಅಮ್ಮ. ಅಂತವ್ರ ಮನ್ಸಿಗೆ ನೋವು ಮಾಡ್ಬಿಟ್ರಲ್ಲ. ನಾನ್ ತಪ್ಪು ಮಾಡಿದೆ, ನನಗೆ ಶಿಕ್ಷೆ ಕೊಡಿ, ಆದ್ರೆ ನನ್ನ ಅಪ್ಪ ಅಮ್ಮಂಗೆ ಯಾಕೆ ಶಿಕ್ಷೆ ಕೊಡ್ತೀರಾ? ನೀವು ಮಾಡಿದ್ದು ಸ್ವಲ್ಪ ಕೂಡ ಸರಿ ಇಲ್ಲ ದೊರೆ, ನಿಜವಾಗ್ಲೂ ತುಂಬಾನೇ ಘಾಸಿ ಆಯ್ತು ಅಂತ ಹತ್ಕೊಂಡು ಹೋಗ್ಬಿಡ್ತಾಳೆ. ದತ್ತಾಬಾಯಿ ಸ್ವಲ್ಪ ಮಾತಾಡೋಕ್ಕೂ ಕೂಡ ಅವಕಾಶ ಕೊಡೋದೇ ಇಲ್ಲ. ನಂತರ ಡೈನಿಂಗ್ ಟೇಬಲ್ ಮೇಲೆ ಎಲ್ಲರೂ ಕೂಡ ಊಟ ಕೂತಿದ್ದಾಗ ದೃಷ್ಟಿ ಸಾಲಿನ್ ಮತ್ತೆ ಬಜರಂಗಿಗೆ ಎರಡು ಹೋಳಿಗೆ ಜಾಸ್ತಿ ಹಾಕು ಅಂತಿದ್ದಾರೆ. Because ದತ್ತಾಬಾಯಿಗೆ ಮತ್ತಲ್ಲಿ ಏನು ಮಾಡಿದ್ದು ಕೂಡ ತುಂಬ ಚೆನ್ನಾಗೇ ನೆನಪಿದೆ, ಅವ್ರ ಮನಸ್ಸಿಂದಾನೇ ಮಾಡಿದ್ದಾರೆ. ಹಾಗಾಗಿ ದೃಷ್ಟಿ ಜೊತೆ ತುಂಬ ಫ್ರೀಯಾಗಿ ಕ್ಲೋಸ್ ಆಗಿ ಬಿಹೇವ್ ಮಾಡ್ತಿದ್ದಾರೆ. ಈ ಕಡೆ ದೃಷ್ಟಿ ಊಟ ಬಡಿಸ್ಬೇಕಿದ್ರೆ ಹೇಮ ಏನಿದು ಕುತ್ಕೆಲಿ ಇನ್ನೊಂದು ತಾಳಿ ಕಾಣಿಸ್ತದೆಯಲ್ಲ ದೃಷ್ಟಿ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಅದು ನನ್ನಮ್ಮ ಪ್ರೀತಿಯಿಂದ ತಗೊಂಡ್ ಬಂದಿದ್ರು, ಸಾವ್ಕಾರ ನನ್ನ ಕುತ್ತಿಗೆಗೆ ಹಾಕಿದ್ರು ಅಂದ ತಕ್ಷಣ ನೇತ್ರ ಹೇಮ ಶರು ಎಲ್ಲಾ ಕೆಂಡಾಮಂಡಲ ಆಗ್ಬಿಡ್ತಾರ. ತಕ್ಷಣ ಈ ಕಡೆ ಶರು ಹೇಗಾದ್ರೂ ಮಾಡಿ ಅದನ್ನ ತೆಗೆದು ಹಾಕಿಸ್ಲೇಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದೆ. ದೃಷ್ಟಿ ನಿಮ್ಮಮ್ಮ ಕೊಟ್ಟಿದ್ದು ಅಂತ ಹೇಳ್ತಾ ಇದ್ಯಾ, ಸರಿ ಆಯ್ತು ಒಂದಿನ ಹಾಕು, ನಾಳೆ ಅಷ್ಟರಲ್ಲಿ ಅದನ್ನ ತೆಗೆದಿಟ್ಬಿಡು ಅಂತಾರೆ. ಯಾಕಮ್ಮ ಅವ್ರೆ? ಇಲ್ಲ ಯಾವ ಚಿಕ್ಕಮ್ಮ, ಯಾವುದೇ ಕಾರಣಕ್ಕೂ ನಾನು ಇದನ್ನ ತೆಗೆದಿಡೋದಿಲ್ಲ ಚಿಕ್ಕಮ್ಮ ಅವ್ರೆ, ನನ್ನಮ್ಮ ಪ್ರೀತಿಯಿಂದ ಕಷ್ಟಪಟ್ಟು ಮಾಡಿಸಿರೋದಿದು, ಅದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ ಅಂತ ದೃಷ್ಟಿ ಹೇಳಿದಾಗ ಏನ್ ಮಾತಾಡ್ತಿದ್ಯಾ ನೀನು, ಮೊದ್ಲಾಗಿದ್ರೆ ಬೇರೆ, ಆದ್ರೆ ಈಗ ನೀನು ದತ್ತಾಬಾಯಿನ ಹೆಂಡತಿ ಆಗಿದ್ಯಾ, ಪ್ರತಿಯೊಂದನ್ನ ಕೂಡ ಜನಗಳು ಅಬ್ಸರ್ವ್ ಮಾಡ್ತಾರೆ. ಕಾಟನ್ ಸೀರೆ ಉಟ್ಟಿದ್ಯೋ, ರೇಷ್ಮೆ ಸೀರೆ ಉಟ್ಟಿದ್ಯೋ, ಏನ್ ತಾಳಿ ಹಾಕಿದ್ಯಾ, ಎಷ್ಟು ಗ್ರಾಮ್ ಹಾಕಿದ್ಯಾ, ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೂ ಕೂಡ ದೃಷ್ಟಿ ಯಾವುದೇ ಕಾರಣಕ್ಕೂ ತೆಗೆಯೋದಿಲ್ಲ ಅಂದಾಗ ಈ ಕಡೆ ಶರು ಕೆಂಡಾಮಂಡಲ ಆಗಿದೆ, ಏನ್ ಮಾತಾಡ್ತಿದ್ಯಾ, ನನಗೆ ತಿರುಗಿಸ್ ಮಾತಾಡ್ತಾ ಇದ್ಯಾ, ನಿನ್ನನ್ನ ನಾನು ಯಾವತ್ತೂ ಈ ಮನೆ ಸೊಸೆ ಅಂತ ಅನ್ಕೊಳ್ಳಿಲ್ಲ. ದತ್ತ ನೀನ್ ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಟ್ಟ, ಆದ್ರೆ ನಾನ್ ಶಿಕ್ಷೆ ಕೊಡ್ಲಿಲ್ಲ, ಯಾಕಂದ್ರೆ ನಾನ್ ನಿನ್ನನ್ನ ನನ್ನ ತಮ್ಮನ ಹೆಂಡತಿ ಅಂತಾನೆ ಸ್ವೀಕರಿಸಿರ್ಲಿಲ್ಲ. ಆದ್ರೆ ಏನ್ ಮಾಡೋದು, ಈಗ ಹಾಗಲ್ವಲ್ಲ, ಅಮ್ಮ ಎಲ್ರಿಗೂ ಕೂಡ ನಿನ್ನ ಸೊಸೆ ಅಂತ ಹೇಳಿದ್ದಾರೆ, ಹಾಗಾಗಿ ಜನಗಳು ಎಲ್ಲರ ಕಣ್ಣು ನಿನ್ ಮೇಲೆ ಇರತ್ತ. ಅಂದಮೇಲೆ ನೀನು ನಮ್ಮ ಸ್ಟೇಟಸ್ಗೆ ತಕ್ಕನಾಗಿ ಇರಬೇಕಲ್ವಾ? ಈ ರೀತಿ ಇದ್ರೆ ಹೇಗಾಗುತ್ತೆ? ಆ ಒಂದು ಒಳ್ಳೆಯ ದೃಷ್ಟಿಯಿಂದಾನೇ ಹೇಳಿದ್ದು. ಅಂದ್ರೂ ಕೂಡ ಹೇಗೆ ಮಾತಾಡ್ತಾಳೆ ನೋಡು ದೃಷ್ಟಿ ಅಂತ ಹೇಳಿ ದತ್ತಾಬಾಯಿಗೆ ಹೇಳಿ ಕೋಪ ಮಾಡಿಕೊಂಡು ಶರು ಅಲ್ಲಿಂದ ಹೊರಟ್ಬಿಡ್ತಾರೆ. ತದನಂತರ ಇಲ್ಲಿ ದತ್ತಾಬಾಯಿ, ನೋಡು ದೃಷ್ಟಿ, ನಾನು ನಿನಗೆ ಮೊದಲೇ ಹೇಳಿದ್ದೀನಿ, ಶರು ಅಕ್ಕ ನನಗೆ ತಾಯಿ ತಾಯಿ ಇದ್ದಾಗ ಅವಳು ಅಕ್ಕ ಅಲ್ಲ, ನನ್ನ ಅಮ್ಮನ ಸ್ಥಾನ ತಗೊಂಡಿರೋಳು. ಅವಳಿಗೆ ಸ್ವಲ್ಪ ನೋವಾದರೂ ನನಗೆ ನಿಜವಾಗ್ಲೂ ನೋವಾಗತ್ತೆ ಅಂತ ಹೇಳಿ ಹೊರಡ್ತಾರೆ. ಈ ಕಡೆ ದೃಷ್ಟಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಗಂಡ ಹೇಳಿದ್ರು ಅನ್ನೋ ಕಾರಣಕ್ಕೆ ತಾಳಿ ತೆಗಿಬೇಕಾ ಅನ್ನೋ ಕನ್ಫ್ಯೂಷನಲ್ಲಿದ್ರೆ, ಆ ಕಡೆ ತೆಗ್ದೆ ತೆಗ್ಸೆ ತೀರ್ತೀನಿ ಅನ್ನೋ ಒಂದು ಸ್ಟೇಟಸಲ್ಲಿದ್ದಾಳೆ ಶರು. ಆದರೆ ಇಲ್ಲಿ ದತ್ತಾಬಾಯಿ ಮಾತ್ರ ದೃಷ್ಟಿ ಹೇಳೋದು ಸರಿ ಅನ್ನಿಸ್ತದೆ, ಅಕ್ಕ ಹೇಳೋದ್ರಲ್ಲೂ ಅರ್ಥ ಇದೆ, ಏನಪ್ಪ ಮಾಡಲಿ ಅಂತ ಅನ್ಕೋತಿದ್ದಾರೆ. ತದನಂತರ ಇಲ್ಲಿ ದೃಷ್ಟಿಗೆ ಮೊದಲೇ ನೋವಾಗಿದೆ, ಏನು ಮಾಡಲಿ ನಾನು ಅನ್ಕೋತಿದ್ದಾಗ ಅಲ್ಲಿಗೆ ಸೈಲೆಂಟ್ ಬಜರಂಗಿ ಬರ್ತಾರೆ. ಇಬ್ರು ಕೂಡ ಬಂದಿದ್ದೆ ದೃಷ್ಟಿ ಪರವಾಗಿ ಮಾತಾಡ್ತಾರೆ. ನೀವು ತಪ್ಪು ಮಾಡ್ತಿದ್ರ ಅಂತ ಹೇಳಿ ದತ್ತಾಬಾಯಿ ಕಣ್ ತರಿಸ್ತಾರೆ. ಆಲ್ರೆಡಿ ದತ್ತಾಬಾಯಿಗೆ ದೃಷ್ಟಿ ಬಗ್ಗೆ ಸಾಫ್ಟ್ ಕಾರ್ನರ್ ಬಿಲ್ಡ್ ಆಗಿದೆ. ತದನಂತರ ಅವ್ರಿಗೂ ಕೂಡ ಅನ್ಸುತ್ತೆ, ಹೌದು ಬಜರಂಗಿ ಮತ್ತೆ ಸೈಲೆಂಟ್ ಹೇಳಿದ್ದು ನಿಜ, ನನ್ನಿಂದ ತಪ್ಪಾಗಿದೆ, ಪಾಪ ದೃಷ್ಟಿ ಏನು ಮಾಡಿದಾಳೆ, ಒಂದು ತಪ್ಪು ಮಾಡಿದಾಳೆ, ಪ್ರೀತಿ ಮಾಡೋದು ತಪ್ಪಲ್ವಲ್ಲ, ನನಗೋಸ್ಕರ ಎಷ್ಟೆಲ್ಲ ಮಾಡಿದಾಳೆ ಅಂತವಳಿಗೆ ನಾನು ಯಾಕೆ ಹಿಂಸೆ ಮಾಡ್ತಿದ್ದೀನಿ, ಇಲ್ಲ ನನ್ನಿಂದ ತಪ್ಪಾಗಬಾರ್ದು, ಈಗ ಆಗಿರೋ ತಪ್ಪನ್ನ ನಾನೇ ಬಗೆಹರಿಸ್ಬೇಕು, ಆ ಕಡೆ ಅಕ್ಕಂಗೂ ನೋವಾಗಬಾರ್ದು, ಈ ಕಡೆ ದೃಷ್ಟಿಗೂ ನೋವಾಗಬಾರ್ದು, ಆಲ್ರೆಡಿ ದೃಷ್ಟಿ ಯಜಮಾನ್ತಿಗೆ ನೋವಾಗಿದೆ ಅಂತ ಅನ್ಕೊಂಡಿದ್ದೆ. ಈ ಕಡೆ ದತ್ತಾಬಾಯಿ ದೃಷ್ಟಿನ ಎಳ್ಕೊಂಡು ದೇವ್ರ ಮನೆ ಮುಂದೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬರ್ತಿದ್ದಾಗೆ ದೃಷ್ಟಿಗೆ ಶಾಕ್ ಆಗ್ತದೆ. ಆ ಕಡೆ ಶರು ಕೂಡ ಇದ್ದಾರೆ. ಈ ಕಡೆ ತಾಳಿನ ತೆಗ್ದೇ ಬಿಡ್ತಾರೆ. ಈ ಕಡೆ ಕುಸ್ತು ಹೋಗ್ಬಿಡ್ತಾಳೆ ದೃಷ್ಟಿ. ಕೊನೆಗೂ ದೊರೆ ತಾಳಿನ ತೆಗ್ದೇ ಬಿಟ್ರಾ ನೀವು ಅಂತ ಹೇಳಿ ಕಣ್ಣೀರು ಹಾಕ್ತಾ ಇದ್ರೆ ದೃಷ್ಟಿನ ಮೇಲಕ್ಕೆತ್ತದ. ಈ ಕಡೆ ಸೈಲೆಂಟ್ ಅಂತ ತಾಳಿನ ತರಿಸಿರ್ತಾರೆ. ತಾಳಿನ ತಗೊಂಡಿದ್ದೆ ಒಂದು ಹಂಡ್ರೆಡ್ ಗ್ರಾಮ್ಸ್ ಇರ್ಬೋದು, ಅಷ್ಟರ ಮಟ್ಟಿಗಿನ ತಾಳಿಯನ್ನು ದೃಷ್ಟಿ ಕುತ್ತಿಗೆಗೆ ಹಾಕಿದ ತಕ್ಷಣ ದೃಷ್ಟಿಗೆ ತುಂಬಾ ಖುಷಿ ಆಗ್ಬಿಡತ್ತೆ. ಆ ಕಡೆ ದತ್ತಾಬಾಯಿ ತೆಗ್ದಿದ್ದು ಅರಿಶಿಣದ ದಾರ, ಈ ಕಡೆ ದೃಷ್ಟಿ ಕುತ್ತಿಗೆಯಲ್ಲಿ ಅಮ್ಮನ ತಾಳಿ, ಗಂಡ ಹಾಕಿದ ತಾಳಿ ಎರಡೂ ಕೂಡ ಇದೆ. ಈ ಕಡೆಗೆ ಶರುಗೆ ಸೋಲಾಗಿದೆ ಅಂತಾನೆ ಹೇಳ್ಬೋದು.